ದಸರಾ ಹಬ್ಬವು ಈ ಕೆಳಗಿನ ಯಾವ ತಿಂಗಳಲ್ಲಿ ಬರುತ್ತದೆ? B A Shravana, B Kartika, C Magha, D Ashwina. ಸರಿಯಾದ ಉತ್ತರ ಅಶ್ವಿನ. ದುರ್ಗಾದೇವಿಯು ಯಾವ ರಾಕ್ಷಸನನ್ನು ಕೊಂದಳು? A Shumbha, B Mahishasura, C Raktabija, D Nishumbha. ಸರಿಯಾದ ಉತ್ತರ ಮಹಿಷಾಸುರ. ರಾವಣನನ್ನು ಗೆಲ್ಲಲು ರಾಮನು ಯಾವ ಪೂಜೆ ಮಾಡಿದನು? ಎ ವಿಷ್ಣು ಪೂಜೆ, ಬಿ ಕಾಳಿ ಪೂಜೆ, ಸಿ ಶಿವಪೂಜೆ, ಡಿ ದುರ್ಗಾ ಪೂಜೆ. ಸರಿಯಾದ ಉತ್ತರ ದುರ್ಗಾ ಪೂಜೆ. ಮೈಸೂರು ದಸರಾ ಉತ್ಸವವನ್ನು ಪ್ರಾರಂಭಿಸಿದ ಒಡೆಯರು ಯಾರು? ಚಾಮರಾಜ, ಬಿ ರಾಜ ಒಡೆಯರು, ಸಿ ಎಂ ಯದುರಾಜ, ಡಿ ಕೃಷ್ಣರಾಯ. ಬಿ ರಾಜ ಒಡೆಯರು. ದುರ್ಗಾದೇವಿಯು ಯಾವ ದೇವಿಯ ಅವತಾರ? A Lakshmi, B Saraswati, C Parvati, D Kamakshi. ಸರಿಯಾದ ಉತ್ತರ ಪಾರ್ವತಿ. ದಸರಾ ಪೂಜೆ ಎಷ್ಟು ದಿನಗಳವರೆಗೆ ಇರುತ್ತದೆ? ಎ ನಾಲ್ಕು, ಬಿ ಆರು, ಸಿ ಒಂಬತ್ತು, ಡಿ ಹತ್ತು. ಇದಕ್ಕೆ ಸರಿಯಾದ ಉತ್ತರ ಸಿ ಒಂಬತ್ತು. ಮೈಸೂರು ದಸರಾದ ಅಂಬಾರಿಯ ತೂಕ ಎಷ್ಟು? ಎ ಎಂಟುನೂರ ಐವತ್ತು, ಬಿ ನಾಲ್ಕುನೂರು, ಸಿ ಏಳ್ನೂರ ಇಪ್ಪತ್ತೈದು, ಡಿ ಏಳ್ನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಏಳ್ನೂರ ಐವತ್ತು. ವಿಡಿಯೋ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.